ಅಂಬೇಡ್ಕರ್ ಅವರ ಅಪಮಾನ ಮಾಡಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಿಗೆ, ಅಂಬೇಡ್ಕರ್ ಅವರ ಅಪಮಾನ ಮಾಡಿರ್ತಕ್ಕಂಥ ಜಿಲ್ಲಾ ದಂಡಾಧಿಕಾರಿಗಳಿಗೆ ಬೇಕೇ ಬೇಕು. ಚಿಂತಾಮಣಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಚಿಂತಾಮಣಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಕೇ.
ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಭೆಯನ್ನ ಪ್ರತಿಮೆಯನ್ನ ವರ್ಗಾಯಿಸಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡಿದ್ವಿ ಇವತ್ತು. ಇವತ್ತು ಚಿಂತಾಮಣಿ ತಾಲೂಕು ಅಧಿಕಾರಿಗಳು ಬಿ ಒ ಇರ್ಬೋದು, ಅಲ್ಲಿ ಸಂಬಂಧಪಟ್ಟ ಒಬ್ಬ ಎಸ್ ಡಿ ಎಂ ಸಿ ಅಧ್ಯಕ್ಷರಿರ್ಬೋದು, ಎಲ್ಲ ಅಧಿಕಾರಿಗಳು, ನಗರ ಪೌರಾಯುಕ್ತರು ಎಲ್ಲರೂ ಅನುಮತಿ ಕೊಟ್ಟಿದ್ದಾರೆ ಒಂದು ಅಂಬೇಡ್ಕರ್ ಅವರ ಒಂದು ಪುತ್ಲಿಯನ್ನ ಅಲ್ಲಿ ಆ ಸ್ಥಳದಲ್ಲಿ ಇಟ್ಕೊಬೋದಂತ. ಇವತ್ತು ಆ ಒಂದು ಸ್ಥಳದಲ್ಲಿ ಇರ್ತಕ್ಕಂಥ ಒಬ್ಬ ಫೌಂಡೇಶನ್ ಏನ್ ಮಾಡ್ತಾರೆ ನವೀನ್ ಅಂತ, ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಯಾಕೆ ನೀನು ಅಂಬೇಡ್ಕರ್ ಅವರ ಪುತ್ಲಿಯನ್ನು ಅನಾವರಣ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಕೇಸ್ ಹಾಕ್ತಾರೆ. ಇವತ್ತು ಕೇಸ್ ಹಾಕಂತ ವಿಚಾರದಲ್ಲಿ ಅವರ ಜೊತೆಗೆ ಜೊತೆಗೂಡಿ ಅನೇಕ ಸಂಘಟನೆಗಳು ಚಿಂತಾಮಣಿಯಲ್ಲಿ ಎಲ್ಲಾ ಸಂಘಟನೆಗಳು ಸೇರಿ ಬಂದು ಧರಣಿ ಕುತ್ಕೊಂತಾರೆ. ಉಪವಾಸ ಸತ್ಯಾಗ್ರಹ ಅಂತ ಧರಣಿ ಕುತ್ಕೊಂಡಾಗ ಅವರ ಒಂದು ರಾಜಕೀಯ ಪಿತೂರದಿಂದ ರಾಜಕೀಯ ಪಿತೂರಿಯಿಂದ ಅವರ ಏನು ಅಧಿಕಾರಿಗಳನ್ನ ಮನವೊಲಿಸಿ ಮತ್ತು ನಮ್ಮ ಸಂಘಟನೆ ಮನವೊಲಿಸಿ, ನಿಮ್ಗೆ ಏನು ಇವತ್ತು ಪ್ರತಿಭಟನೆ ಶಾಂತಿಯುತವಾಗಿ ನೀವು ಧರಣಿ ಮಾಡ್ತಾ ಇದ್ರೆ ಉಪವಾಸ ಸತ್ಯಾಗ್ರಹ, ಆ ಒಂದು ಕಾರ್ಯವನ್ನ ನಾವು ಮುಂದುವರಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕಿವಿಮಾತು ಹೇಳಿ ಅವರನ್ನ ಮೋಸಗೊಳಿಸ್ತಾರೆ. ಅಧಿಕಾರಿಗಳಿರ್ಬೋದು, ನಮ್ಮ ಸಂಘಟನೆಗಳಿರ್ಬೋದು. ಅದರಂತೆ ನಮ್ಮ ಸಂಘಟನೆಯವರು ನಾವು ಯಾವತ್ತೂ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನಾವು ಒಂದು ಸಂವಿಧಾನದಲ್ಲೇ ನಾವು ಕಾನೂನು ಚೌಕಟ್ಟಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥ ಸಂಘಟನೆಗಳವ್ರನ್ನ ಮೋಸ ಮಾಡಿ ಮತ್ತೆ ಅವ್ರನ್ನ ಶಾಂತಿಯುತವಾಗಿ ಆ ಒಂದು ಉಪವಾಸ ಸತ್ಯಾಗ್ರಹವನ್ನ ಮೊಟಕುಗೊಳಿಸ್ತಾರೆ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಅದೇ ನೆಪದಲ್ಲಿ ಇಟ್ಕೊಂಡು ಮೊನ್ನೆ ಒಂದು ಜಾತ್ರೆ ನಡೀತಾ ಇದೆ ಚಿಂತಾಮಣಿ ತಾಲೂಕಲ್ಲಿ ಇಪ್ಪತ್ತನೇ ತಾರೀಕು. ಆ ಒಂದು ನೆಪದಲ್ಲಿ ಇಟ್ಕೊಂಡು ಜಾತ್ರೆಯಲ್ಲಿ ಏನ್ ನಡೀತಾ ಇದ್ದು, ಅಂಬೇಡ್ಕರ್ ವಾರಸ್ದಾರ್ ಯಾರು ನಮ್ಮ ಮೇಲೆ ಒಂದು ಬಾವುಟ ಇರ್ಬೋದು, ಒಂದು ಪ್ರತಿಭಟನೆ ಇರ್ಬೋದು ಮಾಡಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಪೊಲೀಸರನ್ನ ಕರ್ಕೊಂಡ್ಬಂದು ದಲಿತ ಕಾನೂನಿಗೆ ಮಾತ್ರ ಜಿಲ್ಲಾಡಳಿತ ಮತ್ತು ಏನ್ ಇವತ್ತು ಅಧಿಕಾರಿಗಳಿದಾರೋ ರಾಜಕೀಯದವರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಮಾಡ್ತಾರೆ ನಮ್ಮ ದಲಿತ ಕಾನೂನಿಗೆ ಮಾತ್ರ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಯಾರು ಮಾಡ್ತಾರೆ ಅಂದ್ರೆ, ಏನ್ ಇವತ್ತು ಅಂಬೇಡ್ಕರ್ ನಾವು ರಾತ್ರೋರಾತ್ರಿ ಕಳ್ಳರ ಎತ್ಕೊಂಡು ಹೋಗ್ತಾ ಇದ್ರು, ಅಂಬೇಡ್ಕರ್ ವಾರಸ್ದಾರ್ಗೆ ಏನಾದ್ರು ಗೊತ್ತಾಗಿ ನಮ್ಮ ಮೇಲೆ ಗಲಭೆ ಮಾಡ್ತಾರೆ, ನಮ್ಮ ಮೇಲೆ ಗಲಾಟೆಗೆ ಬರ್ತಾರೆ, ನಮ್ಗೆ ಒಂದು ಪಿಕೆಟಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ರಾತ್ರೋರಾತ್ರಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮುಂದಾಗಿ ಅಂಬೇಡ್ಕರ್ ಅವರ ವಿಗ್ರಹವನ್ನ ಬೇರೆ ಕಡೆ ಇಸ್ತಾರೆ. ಅದರ ವಿರುದ್ಧ ನಾವು ಅವರ ಅಂಬೇಡ್ಕರ್ ಅವರ ವಿಗ್ರಹವನ್ನ ಏನ್ ರಾತ್ರೋರಾತ್ರಿ ಎತ್ಕೊಂಡು ಹೋಗಿದಾರೋ ಆ ಒಂದು ಅಂಬೇಡ್ಕರ್ ಪುತ್ಳಿ ಅನ್ನೇ ಅಲ್ಲೇ ಅನಾವರಣ ಮಾಡ್ಬೇಕಂತೇಳಿ ನಾವು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ವತಿಯಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಇನ್ನು ಯಾರೊಬ್ಬ ರಾಜಕಾರಣಿಗಳ ವಿರುದ್ಧ ಇಲ್ಲ, ಅಧಿಕಾರಿಗಳ ವಿರುದ್ಧ ಇಲ್ಲ. ಅವ್ರು ಏನು ಅಂಬೇಡ್ಕರ್ ಅವಮಾನ ಮಾಡಿ ಮೋಸಗೊಳಿಸಿದ್ರು ಅದ್ರ ವಿರುದ್ಧ ನಾವು ಇವತ್ತು ಅಂಬೇ ಪ್ರತಿಭಟನೆ ಮಾಡಿದ್ದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.